ನಾವು ಅಂದ್ರೆ ಈ ಹೋರಿಗಳನ್ನು ಕಸೆ ಗಣಿ ಎಲ್ಲ ಕೊಡುವುದಿಲ್ಲ, ಅದು ನಮ್ಮ ನಮ್ಗೆ ದೇವರಲ್ವಾ.
ಹಾ ಹೌದು, ಕರೆಕ್ಟ್.
ಹಾಗಾಗಿ ನಾವು ಅದನ್ನು ಈಗ ನಮ್ಮ ಮಲ್ಲಿಪಾಡಿ ಸದಸ್ಯ ದೇವರು ಇದ್ದಾರೆ ಇಲ್ಲಿ, ಅವರಿಗೆ ಬಸವ ಅಂತೇಳಿ ನಾವು ಈಗ ಮಾಡಿ ಅದನ್ನು ಹೇಳಿದ್ದೇವೆ ಇವನನ್ನು ದೇವಸ್ಥಾನಕ್ಕೆ ಅಂತೇಳಿ.
ಹಾ ಹಾ ಏನನ್ನು ಹಾ ದೇವಸ್ಥಾನಕ್ಕೆ. ಹಾ, ಈಗ ನೀವು ಲೇಬರ್ಲೆಸ್ ಅಂತ ಹೇಳಿದ್ರಿ, ಎಷ್ಟು ವರ್ಷದಿಂದ ಇದನ್ನು ನೀವು ಫಾಲೋ ಮಾಡ್ತಿದ್ರಿ?
ಹೌದೌದು, ನಾನು ಇದನ್ನು ಸಾಧಾರಣ ಒಂದು ಹತ್ತು ವರ್ಷದಿಂದ ಹೆಚ್ಚಾಗಿ ನಾನೇ ಸ್ವಂತ ಒಬ್ಬನೇ ಮಾಡ್ತಾ ಇದ್ದೇನೆ.
ಹಾ
ನಮ್ಮ ಹವ್ಯಕ ಸಮಾಜಕ್ಕೆ ನಮ್ಮ ಗುರುಗಳು ರಾಮೇಂದ್ರಪುರ ಮಠದ ಸ್ವಾಮಿಗಳು ಒಂದು ಮೂವತ್ತು ಮನೆಗೆ ಒಂದು ಗುರಿಕಾರ ಅಂತ ಮಾಡಿದ್ದಾರೆ.
ಹಾ ಹ್ಮ್ ಹಾ
ಎರಡು ಸಾವಿರ ಅಡಿಕೆ ಗಿಡ ಇದೆ ಉಂಟು.
ಕರೆಕ್ಟ್.
ನಾನು ಅದನ್ನು ಒಬ್ಬನೇ ಮ್ಯಾನೇಜ್ ಮಾಡ್ತಾ ಇದ್ದೇನೆ ಅಲ್ಲ. ಇಡೀ ಅಡಿಕೆ ತೆಗೆದು ಔಷಧಿ ಬಿಡುವುದು, ಅದನ್ನು ತರುವುದು, ಒಣಗಿಸುವುದು ಎಲ್ಲ ಪ್ರತಿಯೊಬ್ಬ ಒಬ್ಬನೇ ಮಾಡ್ತಾ ಇದ್ದೇನೆ.
ಹ್ಮ್. Sampoorna Sahaja Krishi YouTube ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಿಮಗೆ ಕಾಣ್ತಾ ಇರ್ಬೋದು, ತುಂಬ ಸುಂದರವಾಗಿರುವಂಥ ಒಂದು ಹೊಸ ಅಡಿಕೆಯ ತೋಟ. ಒಂದು ಆರೇಳು ವರ್ಷಗಳು ಮಾತ್ರ ಆಗಿರ್ಬೋದು ಈ ತೋಟಕ್ಕೆ. ಇದರಲ್ಲಿ ತುಂಬ ಸುಂದರವಾಗಿ ಅಡಿಕೆ ಆಗಿದೆ. ಆದರೆ ನಾನಿವತ್ತು ಅಡಿಕೆ ಬಗ್ಗೆ ಮಾತ್ರ ಅಲ್ಲ, ಇವತ್ತು ಲೇಬರ್ ಇದ್ದು ಭಾರಿ ದೊಡ್ಡ ಸಮಸ್ಯೆ ನಮಗೆಲ್ಲರಿಗೂ ಕೂಡ. ಆದರೆ ಮೂರಿಂದ ನಾಲ್ಕು ಎಕರೆ ತೋಟವನ್ನು ಒಬ್ಬರು ಅರವತ್ತೆಂಟು ವರ್ಷದ ಹಿರಿಯರು ಶಂಕರನಾರಾಯಣ ಭಟ್ರು ಅಂತೇಳಿ, ಲೇಬರ್ ಲೆಸ್ ಅಂದರೆ ವರ್ಷದಲ್ಲಿ ಅಡಿಕೆ ಸುಲಿಲಿಕ್ಕೂ ಕೂಡ ಲೇಬರ್ ಕರೆಯುವುದಿಲ್ಲ. ಒಂದೇ ಒಂದು ದಿನ ಒಬ್ಬರು ಲೇಬರ್ಗೆ ದುಡ್ಡು ಕೊಟ್ಟದ್ದಿಲ್ಲ ಇಡೀ ವರ್ಷದಲ್ಲಿ. ಆ ರೀತಿ ಲೇಬರ್ಲೆಸ್ ಆಗಿ ಒಂದು ಅಲ್ಟಿಮೇಟ್ ಆಗಿರುವಂಥ ತೋಟವನ್ನು ಮಾಡಿದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಅವರು ಹೇಗೆ ಅದನ್ನು ಸಾಧಿಸಿದರು, ಮತ್ತು ಅವರ ಈ ಲೇಬರ್ಲೆಸ್ ಕಾನ್ಸೆಪ್ಟ್ನ ಸೀಕ್ರೆಟ್ಗಳೇನು, ಅದರ ಲಾಭ ಲಾಸ್ಗಳೇನು ಅನ್ನುವಂಥ ಎಲ್ಲ ಸಂಗತಿಯನ್ನು ನಿಮಗೆ ತಿಳಿಸ್ತೇನೆ. ಬನ್ನಿ. ಶಂಕರನಾರಾಯಣ ಭಟ್ರ ತೋಟದಲ್ಲಿದ್ದೇವೆ. ಭಟ್ರ ನಮಸ್ಕಾರ, ಹೇಗಿದ್ದೀರಿ?
ಹಾ ನಮಸ್ಕಾರ. ಹಾ ತೊಂದರೆ ಇಲ್ಲ.
ಇವತ್ತು ನಾನು ಈ ತೋಟದಲ್ಲಿ ಓಡಾಡಿದಾಗ ಈ ರೀತಿ ತುಂಬ ತೋಟಗಳು ನೋಡಿದ್ದೇನೆ.
ಹಾ
ಆದರೆ ತೋಟದಲ್ಲಿ ಜನರಿಗೆ ಇವತ್ತು ಸಮಸ್ಯೆ ಏನಂದ್ರೆ ಲೇಬರ್ ಸಮಸ್ಯೆ. ಒಂದು ಲೇಬರ್ನ ಕರ್ಕೊಂಬರೋದು, ಎರಡನೇದಾಗಿ ಅವ್ರದ್ದು ಸ್ಯಾಲ್ರಿಗಳು.
ಹೌದು ಹೌದೌದು
ಇದರ ಮೇಲೆ ರೈತರು ದುಡ್ದಿರೋದೆಲ್ಲ ಹೆಚ್ಚಿನ ಲೇಬರ್ಗಳಿಗೆ ಹೋಗ್ತದೆ.
ಹೌದು
ನನಗೆ ತುಂಬಾ ಖುಷಿ ಆಯಿತು ನಮ್ಮ ಸ್ನೇಹಿತರು ಅನೀಶ್ ಹೇಳಿದಾಗ, ಅಂದ್ರೆ ಇಲ್ಲಿಗೆ ಒಂದು ಲೇಬರ್ ಲೆಸ್ ಆಗಿರುವಂತ ಒಂದು ತೋಟ ಇದೆ ಅಂತ ಹೇಳಿದಾಗ ನಾನು ಸುಮ್ಮನೆ ಒಟ್ಟಾರೆ ಒಂದು ಕಾಡು ಬೆಳೆದಾಗೆ ಬೆಳೆದಿರೋದು ಅಂದ್ಕೊಂಡೆ.
ಹಾ ಹೌದೌದು ಹಾ
ಆದ್ರೆ ಈ ವ್ಯವಸ್ಥೆಯನ್ನು ನೋಡಿದಾಗ ನನಗೆ ತುಂಬಾ ಖುಷಿ ಆಯ್ತು.
ಹಾ ಹೌದೌದು.
ನೀವು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಿದ್ರಿ ಮತ್ತು ನಿಮ್ಮ ಹಿನ್ನೆಲೆ ಏನು?
ನಾವು ಹುಟ್ಟಿ ಬೆಳೆದ ಊರು ಕಲ್ಲಡ್ಕ ಹತ್ತಿರ ಕೊಕ್ಕಪಣಿ ಅಂತೇಳಿ.
ಹಾ
ನಾವು ಸಾಧಾರಣ ಹದಿನೆಂಟು ವರ್ಷ ಆಗುವಾಗ ನಾನು ಈ ಕೃಷಿ ಚಟುವಟಿಕೆಯಲ್ಲಿ ನಿರತವಾಗಿದ್ದೇನೆ.
ಹಾ.
ಅಲ್ಲಿಂದ ನಾವು ಇಲ್ಲಿಗೆ ಬೆಟ್ಟಸಾಲಕ್ಕೆ ಬಂದು ಒಂದು ಹತ್ತು ಇಪ್ಪತ್ತೈದು ವರ್ಷ ಆಯ್ತು. ಈಗ ಪುಂಜಾಲಕಟ್ಟೆಯಲ್ಲಿ ಫಸ್ಟಿಗೆ ಇದ್ದೆವು.
ಹಾ. ಹಾ.
ಅಲ್ಲಿ ಒಂದು ಕೆಲವು ಸಮಸ್ಯೆಯಿಂದಾಗಿ ಅಲ್ಲಿ ಜಾಗ ಕೊಟ್ಟು ಇಲ್ಲಿ ಬದ್ಯರ ಹತ್ತಿರ, ಗುರಾಂಕೆರೆ ಹತ್ತಿರ ಬದ್ಯರ ಇದೆ, ಅಲ್ಲಿ ನಾವು ವಾಸವಾಗಿದ್ದೇವೆ ಹದಿನೈದು ವರ್ಷದಲ್ಲಿ.
ಹಾ. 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 ಯಾರೆಲ್ಲ ಇದ್ದೀರಿ ಭಟ್ರೆ ನೀವು ಮನೆಯಲ್ಲಿ?
ನಾವೀಗ ಸದ್ಯ ಇರುವುದು ನಮ್ಮ ಮನೆಯಲ್ಲಿ ನಾವು ಇಬ್ಬರೇ, ನನ್ನ ಹೆಂಡತಿ ಮತ್ತು ನಾನು.
ಹಾ. ಹಾ.
ನನಗೆ ಮೂರು ಜನ ಗಂಡು ಮಕ್ಕಳು.
ಹಾ.
ಅವರು ಅವರು ಹೊರಗಿದ್ದಾರೆ ಅವರವರ ಉದ್ಯೋಗದಲ್ಲಿ.
ಹಾ.
ಒಬ್ಬ ಬೆಂಗಳೂರಿನಲ್ಲಿದ್ದಾನೆ, ಮತ್ತೊಬ್ಬ ಕೀನ್ಯಾದಲ್ಲಿದ್ದಾನೆ, ಮತ್ತೊಬ್ಬ ಊರಿನಲ್ಲಿ ಇಲ್ಲಿ ಪುಂಜಾಲಕಟ್ಟೆಯಲ್ಲಿ ಈ ತರಕಾರಿ ಅಂಗಡಿ ಮತ್ತೆ ಈ ಹೂವಿನ ಅಲಂಕಾರ, ಈ ಮದುವೆ ಮಂಟಪಕ್ಕೆಲ್ಲ ಹಾಗೆ ಮಾಡ್ತಾ ಇದ್ದಾನೆ.
ಎಲ್ಲೆಲ್ಲಿದ್ದಾರೆ? ಹಾ. ಹಾ. ಹ್ಮ್.
ಸರಿಯಾಗಿ ಹೊತ್ತಿಗೆ ಲೇಬರ್ ಬರುವುದಿಲ್ಲ, ಅವ್ರು ಬಂದರೂ ಕೂಡ ಸರಿಯಾಗಿ ಕೆಲಸ ಮಾಡುವುದಿಲ್ಲ.
ಹಾ.
ಮತ್ತೆ ಅವರನ್ನು ಕರೆಯುವುದೇ ಒಂದು <laughs> ದೊಡ್ಡ ಕೆಲಸ ಆಗಿದೆ.
ಹಾ.
ಅದಕ್ಕೆ ಬೇಕಾಗಿ ಒಮ್ಮೆ ಬರ್ತಾರೆ, ನಾಲ್ಕು ದಿವಸ ಮಾಡ್ತಾರೆ, ಮತ್ತೆ ಎಲ್ಲ ಕೆಲಸ ಆಗದೆ ಹೋಗ್ತಾರೆ, ಹೋದ್ರೆ ತಿರುಗಿ ಬರುವುದಿಲ್ಲ.
ಹಾ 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 ಹಾ.
ಅದಕ್ಕೆ ಬೇಕಾಗಿ ನಾವು ಒಂದು ಇನ್ನು ಆದಷ್ಟು ನಾವು ಮಾಡುವ, ನಮಗೆ ಆದಷ್ಟು ಸಾಕು ಹೇಳುವ ವಿಷಯದಲ್ಲಿ ನಾನು ಸ್ಟಾರ್ಟ್ ಮಾಡಿದೆ.
ಹಾ. ಹಾ.
ಹಾಗೆ ಈಗ ಸಾಧಾರಣ ಔಷಧಿ ಬಿಡುವುದು, ಅಡಿಕೆ ತೆಗೆಯುವುದು ಎಲ್ಲ ನಾನೇ ಮಾಡ್ತಾ ಇದ್ದೇನೆ.
ಎಲ್ಲ ನೀವೇ ಮಾಡುವಂಥದ್ದು.
<laughs>
ಈಗ ನೀವು ನಮ್ದು ಎರಡನೇ ತೋಟಕ್ಕೆ ಬಂದಿದ್ದೀವಿ ನಾವು.
ಹೌದೌದು.
ಇದಕ್ಕೆ ಈಗ ಎಷ್ಟು ವರ್ಷ ಆಯ್ತು ಅಂತ ಹೇಳಿದ್ರಿ ಗಿಡಗಳಿಗೆ?
ಇದಕ್ಕೆ ಈಗ ಮೇಗೆ ಮೂರು ವರ್ಷ ಆಗಿ ನಾಲ್ಕನೇ ವರ್ಷ ಸ್ಟಾರ್ಟ್ ಆಗಿದೆ ಇದಕ್ಕೆ.
ಹಾ. ನಾಲ್ಕನೇ ವರ್ಷ ಸ್ಟಾರ್ಟ್ ಆಗಿದೆ.
ಹೌದೌದೌದು.
ಹಾ. ಇದು ಅದೇ ತಳಿಗಳ?
ಇದು ನಾನು ಲೋಕಲ್ ಮಂಗಳ ಅಂತ ತಂದದ್ದು, ನಮ್ಮ ಮಧ್ಯರ್ಗ ತೋಟಗಾರಿಕೆ ಅಂತ ತಂದದ್ದು.
ಹಾ. ಹೌದು.
ಅವರು ಲೋಕಲ್ ಮಂಗಳ ಅಂತ ಕೊಟ್ಟಿದ್ದಾರೆ.
ಹಾ.
ಮತ್ತೆ ಅದು ಯಾವ ಸಲ ಅಷ್ಟು ನನಗೆ ಈಗ ನಾವು ಲೋಕಲ್ ಮಂಗಳ ಅಂತಲೇ ಹೇಳಿ ಕೇಳಿ ಕೇಳಿದ್ದಲ್ಲಿ
ಹಾ. ಅಲ್ಲ, ಈ ಬಾರಿ ಇದು ಸ್ವಲ್ಪ ಆಗ್ಲಿಕ್ಕೆ ಶುರು ಆಗಿದೆ ಅಲ್ಲ, ಮುಂದಿನ ವರ್ಷಕ್ಕೆ ಫುಲ್ ಪಿಕಪ್ ಆಗುತ್ತೆ ಅಲ್ಲ?
ಈ ವರ್ಷ ಸ್ಟಾರ್ಟ್ ಆಗಿದೆ ಅದು. ಹಾ, ಬರುವ ವರ್ಷ ಸರಿ ಬೇಕಪ್ಪ, ಹಾಗೆ ಬರ್ತದೆ. ಅಲ್ಲಿ ಮೇಗಿನ ತೋಟದ ಹಾಗೆ ಫಸಲು ಬರ್ಬೋದು.
ಹೌದು ಹೌದು ಹೌದು, ಕರೆಕ್ಟ್. ಈ ರೀತಿ ನೀವು ಜನರನ್ನು ಕರೆಯದೆ ಕೆಲಸ ಮಾಡಬೇಕು ಅಂತ ಹೇಳಿದಾಗ ನಿಮಗೆ ಧೈರ್ಯ ಬಂತ ಮಾಡ್ಬೋದು ಅಂತ ಹೇಳಿ?
ಹೌದು, ಮಾಡ್ಬೋದು ಅಂತಾರೆ. ಈಗನೆಲ್ಲ ಇದು ತಂತ್ರ ಇದು ಉಂಟಲ್ಲ ಕೈಗೆ ಇದು, ಹಾ ಇದೆಲ್ಲ ನಮ್ಗೆ ಬೇಕಾದಂತಹದ್ದ ಇದು ಮಿಷನರಿಯಲ್ಲಿ ಇದ್ದ ಕಾರಣ ಮಾಡ್ಬೋದು ಅಂತ ಧೈರ್ಯ ಬಂತು ಮನಸ್ಸಿಗೆ.
ಹಾ, Correct correct correct. ಆ ರೀತಿ ಯಾವೆಲ್ಲ ಮಿಷನ್ ಇದೆ ಅಂತ ಒಂದು ಸ್ವಲ್ಪ ತೋರಿಸುವಲ್ಲ ಜನರಿಗೆ.
ಹಾ, ಸೊ ತೋರಿಸಿ. ಈ ಗಾಡಿಯನ್ನು ನಾನು ಕಳೆದ ವರ್ಷ ತಂದಿದ್ದೇನೆ.
ಹಾ.
ಇದರಲ್ಲಿ ಸಾಧಾರಣ ಒಂದು ಹಣ್ಣಡಿಕೆ ಎಂಟು ಗೋಣಿಯನ್ನು ನಮ್ಮ ಒಂದು ಸಣ್ಣ ಸಾಧಾರಣ ಚಡ ಉಂಟು, ಅದರಲ್ಲಿ ಅದು ಸರಾಗ ಬರ್ತದೆ ಇದು.
ಹಾ. ಅಲ್ವಾ?
ಹಾ,
ಸ್ವಲ್ಪ ಈ ಕಡೆ ಬನ್ನಿ ಅಂತದ್ದು ಯಾವುದು ಅಂತ ಹೇಳಿ ವೀಕ್ಷಕರಿಗೆ ಗೊತ್ತಾಗ್ಲಿ.
ಇದು ಆಕ್ಟಿವ್ ಸ್ಕೂಟರ್, ಹಳೆ ಸ್ಕೂಟರು.
ಹಾ.
ಇದನ್ನು ಇದು ನನಗೆ ಸ್ವಲ್ಪ ಕಡಿಮೆ ರೇಟಿಗೆ ಸಿಕ್ಕಿದೆ.
ಹಾ.
ನಾನು ಇದಕ್ಕೆ ಇಲ್ಲ ಹತ್ತು ಸಾವಿರ ಎಲ್ಲ ಹದಿನೈದು ಸಾವಿರ ಹೇಳ್ತಾರೆ, ನಾನು ಐದು ಸಾವಿರ ಕೊಟ್ಟದ್ದು ಇದಕ್ಕೆ.
ಹಾ.
ಆಮೇಲೆ ಇದು ಬಾಡಿ ಕಟ್ಟಿದ್ದು ಸವಣೂರಿನಲ್ಲಿ
ಹಾ.
ಒಬ್ಬ, ಅವನ ಹೆಸರೇ ನನಗೆ ಮರೆತು ಹೋಗಿದೆ ಈಗ. ಅವ ಹಾ ಅವ ಮಾಡಿಕೊಟ್ಟದ್ದು. ಅದಕ್ಕೆ ಐವತ್ತೈದು ಸಾವಿರ.
ಹಾ. ಪುರುಷೋತ್ತಮರ?
ಪುರುಷೋತ್ತಮ ಅಂತ. ಹೌದು ಹೌದು ಹೌದು.
ಹಾ, ನಾನೊಂದು ವಿಡಿಯೋ ಮಾಡಿದ್ದೆ ಅವ್ರ ಬಗ್ಗೆ, ನೋಡಿದ್ರ?
ಹಾ, ನೀವೊಂದು ಮಾಡಿದಿರಲ್ಲ.
ಶ್ರೀನಂದನ್ ಭಟ್ರು ಅಂತ ಹೇಳಿ ಈ ಗಾಡಿ ಬಗ್ಗೆನೆ.
ಹೌದು, ಅದು ನೋಡಿ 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 ಆ ಗಾಡಿ ಬಗ್ಗೆ ನೀವು ಇದು ಮಾಡಿದಿರಲ್ಲ.
ನಾನು ನೋಡುವಾಗ ನಾನು ಅಂದುಕೊಂಡೆ, ಯಾಕಂದ್ರೆ ಇಷ್ಟು ಸಿಸ್ಟಮೆಟಿಕ್ ಆಗಿರೋ ಗಾಡಿ ಅವರೇ ಮಾಡಿರ್ಬೇಕು ಅಂತ ಹೇಳಿ ಅಲ್ಲ.
ಹಾ ಹೌದು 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 ಹೌದು. ಹಾ ಹೌದೌದು.
ಬಟ್ ಎಷ್ಟು ಖರ್ಚಾಯ್ತು ಇದಕ್ಕೆ?
ಇದಕ್ಕೆ ಬಾಡಿ ಕಟ್ಟಿ ಕೊಟ್ಟದಕ್ಕೆ ಐವತ್ತೈದು ಸಾವಿರ ಈಗ ಒಂದು ವರ್ಷ ಮುಂಚೆ ಅರವತ್ತೊಂದು ಹೇಳಿದ್ರು, ಆದ್ರೆ ನನಗೆ ಐವತ್ತೈದು ಸಾವಿರಕ್ಕೆ ಮಾಡಿಕೊಟ್ಟಿದ್ದಾರೆ ಅವರು.
ಹಾ. ಹಾ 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 ಹಾ, ದೊಡ್ಡ ಲೇಬರ್ ನಿಮಗೆ ತೋಟದವರಿಗೆ ಬೇಕಾಗಿರೋದು ಹೊರ್ಲಿಕ್ಕೆ.
ಹಾಗೆ ಹೊರಲಿಕ್ಕೆ ಇದು ಸಾಧಾರಣ ಒಂದು ಎಂಟು ಗೋಣಿ ಅಡಿಕೆ ಎಲ್ಲ ಸರಾಗ ಬರ್ತದೆ, ಕೆಳಗೆ ಸರಾಗ ಬರ್ತದೆ, ಹಾ ಬರ್ತದೆ.
ಇದು ಎಷ್ಟು ಹೊರ್ತದೆ ಅಡಿಕೆ? ಆ ಕೆಳಗಿನ ತೋಟನ ತರ್ತೀರಿ, ಆ ಪತ್ತದ ತೋಟದ ಮಧ್ಯೆಲ್ಲ ಹೋಗ್ತದೆ.
ಹಾ ಏನು ಸಮಸ್ಯೆ ಇಲ್ಲದೆ ಬರ್ತದೆ.
ಓಹೋ, ಇದರಲ್ಲಿ ಗೊಬ್ಬರ ಸಾಗಿಸ್ತೀರಾ?
ಹಾ ಗೊಬ್ಬರ ಹಾಕ್ತೇನೆ.
ಎಷ್ಟು ಹಿಡಿತದೆ ಇದರಲ್ಲಿ?
ಗೊಬ್ಬರ ಅಂದ್ರೆ ನಾನು ಒಂದು ಇದರದ್ದು ಯಾವುದಂದ್ರೆ ಕೋಳಿ ಗೊಬ್ಬರವನ್ನು ಒಂದು ಏಳೆಂಟು ಹತ್ತು ಗೋಣಿಯಲ್ಲಿ ಹಾಕ್ತೇನೆ.
ಹಾ
ಇದು ನಮ್ದು ಎರಡನೇ ಒಂದು ಕೃಷಿ ಉಪಕರಣ ಇದು, ಎರಡನೇ ಇದನ್ನು ನಾನು ಅಂದ್ರೆ ಈಗ ಆ ಗಾಡಿ ಮಾಡುವ ಮುಂಚೆ ತೋಟದಿಂದ ಇದೆಲ್ಲ ಅಡಿಕೆ ತರ್ತಿದ್ದೆ.
ಹಾ, ಎರಡನೇ ಲೇಬರ್ ನಿಮ್ದು. ಹಾ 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 ಹಾ
ಮತ್ತೆ ಪೇಟೆಯಿಂದ ಗೊಬ್ಬರ ತರಲಿಕ್ಕೆ, ಆಮೇಲೆ ಫೀಡ್ ತರಲಿಕ್ಕೆ ದನಗಳಿಗೆ, ಮತ್ತೆ ಆಚೆ ಈಚೆ ಹೋಗ್ಲಿಕ್ಕೂ ಸಹ ನಾನು ಹೆಚ್ಚಿಗೆ ಮಳೆಗಾಲದಲ್ಲಿ ಇದನ್ನು ಉಪಯೋಗ ಮಾಡ್ತಾ ಇದ್ದೇನೆ.
ಹಾ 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 ಹಾ
ಅಂದ್ರೆ ಸ್ಕೂಟರು ಇದೆ, ಆ ಸ್ಕೂಟರ್ನಲ್ಲಿ ಸ್ವಲ್ಪ ಮಳೆ ಬರುವಾಗ ಸ್ವಲ್ಪ ಸಮಸ್ಯೆ ಆಗ್ತದೆ ಅಂತ ಹೇಳಿ.
ಕರೆಕ್ಟ್ ಕರೆಕ್ಟ್. ಇದು ವೈಟ್ ಇದಲ್ಲ ಬೋರ್ಡ್ ಅಲ್ಲ, ಬಾಡಿಗೆ ಮಾಡುವಾಗಿಲ್ಲ.
ಇದು ಹೌದು, ಪ್ರೈವೇಟ್ ಮಾಡಿದ್ದೇನೆ. ಹೌದೌದು, ಪ್ರೈವೇಟ್ ಮಾಡಿದ್ದು, ಪ್ರೈವೇಟ್ ಮಾಡಿದ್ದು ಸ್ವಂತ ಯೂಸಿಗೆ ಅಂತ ಹೇಳಿ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು, ಮತ್ತೆ ಅದನ್ನು ಪೇಟೆಗೆ ತಗೊಂಡು ಹೋಗುವಾಗಿಲ್ಲ, ಇದನ್ನು ಪೇಟೆ ತಗೊಂಡು.
ಹಾಗೆ ಅದನ್ನು ಪೇಟೆ ಹೋಗುವಾಗಿಲ್ಲ. ಹಾಗೆ ಇದರಲ್ಲಿ ನಾನು ಪೇಟೆ ಎಲ್ಲಿ ಹೋಗುದು ಸಹ ಇಲ್ಲಿ ನೆರೆ ಕಡೆ ಹೋಗುದಿದ್ರೆ ಅದಲ್ಲೇ ಹೋಗ್ತೇವೆ.
ಹಾ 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 ಹಾ
ಮಳೆಗಾಲದಲ್ಲಿ ಸ್ಕೂಟರ್ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿ.
ಹಾ, ಪೆಟ್ರೋಲಾ?
ಡೀಸೆಲ್ ಮೂವತ್ತೈದು ಮೈಲೇಜ್ ಉಂಟು, ಮೂವತ್ತೈದು ಮೈಲೇಜ್ ಉಂಟು.
ಹಾ ಹಾ, ಎಷ್ಟು? ಹಾ, ಮೂವತ್ತೈದು ಮೈಲೇಜ್ ಸಾಧಾರಣ ಸಾಕು ನಿಮಗೆ.
ಹೌದು, ಮತ್ತೆ ನಿಮಗೆ ಐದು ಕ್ವಿಂಟಲ್ವರೆಗೆ ಎಳೀತದೆ. ಅಡಿಕೆ ಕೊಡಿದಲ್ಲಿ ಕೊಂಡೋಗುದು, ಅಡಿಕೆ ತರುವುದು, ಗೊಬ್ಬರ ತರುವುದು, ಹಿಟ್ಟು ತರುವುದು ಎಲ್ಲ ಇದರಲ್ಲಿ.
ಹಾ ಹಾ
ಇದು ನಮ್ಮ ಜರ್ಮನ್ ಶೆಪರ್ಡ್ ನಾಯಿ
ಹಾ, ಕಾಯಿಲೆಗೆ ಇಟ್ಟಿದ್ದೀರಲ್ಲ, ಕಾಯಿಲೆಗೆ ಇಟ್ಟಿದ್ದೀರಿ, ಮನೆ ಕಾಯಿಲೆಗೆ.
ಕಾಯಿಲೆಗೆ. ಹೌದೌದು ಹೌದು ಹೌದೌದು ಹೌದು.
ಸ್ಟ್ರಾಂಗ್ ಇದಾನ?
ಹಾ, ತೊಂದರೆ ಒಳ್ಳೆ ಹುಷಾರಿದ್ದಾನೆ.
ಹೊರಗೆ ಬಂದ್ರೆ
ಹೊರಗೆ ಬಂದ್ರೆ ಬಿಡುದಿಲ್ಲ, ಬಿಟ್ಟರೆ ಅದು ಸ್ವಲ್ಪ ಜೋರು ಮಾಡ್ತೇನೆ ಅಂತೇಳಿ.
ಅಲ್ಲ, ಏನು ಸೌಂಡ್ ಇಲ್ಲ, ಆಗದಿಂದ ಬೊಬ್ಬೆ ಹೊಡಿತಿತ್ತು.
ಈಗ ಅದಕ್ಕೆ ನೀವು ಹೇಳೋದು ಮಾಡಿದಲ್ಲ.
ಬಂತು ನೋಡಿ ಅಲ್ಲ.
ಹಾ
ಹಾ ನೋಡಿ, ಎಲ್ರಿಗೂ ಗೊತ್ತಾಗ್ಲಿ ಅಂತ.
ಹೌದೌದೌದು.
ಎ ಬಿ ಸಿ. ಹಾ ನೋಡಿ,
ಹಾ, ಸ್ವಲ್ಪ ಬಹಳ ಜೋರಿದ್ದಾನೆ.
Correct correct correct.
ಅಂದ್ರೆ ನಾವು ಇದ್ರೆ ಸ್ವಲ್ಪ ಹೆಚ್ಚಾದವರು ಇರುದು ಮನೆಯಲ್ಲಿ.
ಹಾ
ಇಂಥದ್ದು ನಾಯಿ ನಿಮಗೆ ಒಂದು ಧೈರ್ಯದಲ್ಲಿ ಇದು ಧೈರ್ಯ ಉಂಟು ಅಂತ ಹೇಳಿ ವಿಷಯಕ್ಕೆ ನಾವು ಸಾಕ್ತಾ ಇದ್ದೇವೆ.
ಹೌದು, ಕರೆಕ್ಟ್.
ಇದು ನಾವು ದನಗಳಿಗೆ ಹುಲ್ಲು ಹುಡಿ ಮಾಡಿ ಕೊಡುವಂಥದ್ದು ಮಿಷನ್.
ಹಾ
ನನ್ನ ಹತ್ರ ಈಗ ಇರುವುದು ಒಂದು ಹೋರಿಕರು ಮಾತ್ರ, ಮತ್ತು ದನ ಫುಲ್ ಇತ್ತು ಕದ ಹಟ್ಟಿಯಲ್ಲಿ.
ಹಾ, ಅಲ್ಲ, ಇಲ್ಲಿ ನೀವು ಹುಲ್ಲು ಹಾಕಿದ್ರಲ್ಲ, ಈ ಹುಲ್ಲನ್ನೇ ಕಟ್ ಮಾಡಿ ಹಾಕ್ಬೋದು, ದನಕ್ಕೆ ಹಾಕ್ಬೋದಲ್ಲ?
ಹಾ, ಈ ಹುಲ್ಲನ್ನೇ ನಾವು ಕಟ್ ಮಾಡಿ ಹಾಕೋದು.
ಅಲ್ಲ, ಹಾಗೆ ಹಾಕ್ಬೋದಲ್ಲ ಇದನ್ನು?
ಹಾಗೆ ಹಾಕಿದ್ರೆ ಎಲ್ಲ ಹಟ್ಟಿಗೆ ಹಿಡಿದು ಗೊಬ್ಬರಕ್ಕೆ ಹಾಕ್ತವೆ ಅವು.
ಹಾ
ಅರ್ಧ ಅಂಶ ತಿನ್ನುವುದು, ಅರ್ಧ ಅಂಶ ಹಟ್ಟಿಗೆ ಹೋಗ್ತದೆ.
ಹಾ
ಅದಕ್ಕೆ ಬೇಕಾಗಿ ಅದನ್ನು ಹುಡಿ ಮಾಡಿ ಹಾಕಿದ್ರೆ ಸ್ವಲ್ಪ ವೇಸ್ಟ್ ಆಗುದಿಲ್ಲ, ಹೊಟ್ಟೆಗೆ ಹೊಟ್ಟೆ ಆಗ್ತದೆ.
ಅಲ್ಲ, ಹಾ, ಹೇಗೆ ಆ ಮಿಷಿನ್ಗೆ ರೇಟು?
ಹಾಗೆ ಈ ಮಿಷನಿಗೆ ನಾನು ನನ್ನ ಮಗನ ಹತ್ರ ಬೆಂಗಳೂರಿನ ತರಿಸಿದ್ದು.
ಹಾ,
ಇದಕ್ಕೆ ಖಾಲಿ ಹತ್ತು ಸಾವಿರ ಹದಿನಾಲ್ಕು ಸಾವಿರ ಕೊಟ್ಟಿದ್ದೆ ಅಷ್ಟೇ.
ವೇಸ್ಟ್ ಆಗುದಿಲ್ಲ ಸ್ವಲ್ಪ?
ವೇಸ್ಟ್ ವೇಸ್ಟ್ ಆಗುದಿಲ್ಲ.
ಹಾ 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 ಹಾ,
ನಿಮ್ಮ ಈ ಹೈಬ್ರಿಡ್ ಹುಲ್ಲೆಲ್ಲ ದೊಡ್ಡ ಹುಲ್ಲು ಕೂಡ ಹುಡಿ ಹುಡಿಯಾಗಿ ಅವಲಕ್ಕಿಯಾಗಿ ಆಗ್ತದೆ, ಚೆನ್ನಾಗಿ ತಿಂತವೆ, ಜೀರ್ಣಶಕ್ತಿಗೆಲ್ಲ ಸುಲಭ ಸುಲಭ ಆಗ್ತದೆ ಅದಕ್ಕೆ.
ಪಟ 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 ಅಲ್ಲ, correct correct ಕರೆಕ್ಟ್ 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 ಕರೆಕ್ಟ್. ಒಂದು ಹಂತದ ಕೆಲಸ ಮುಗ್ದಿರ್ತದ ಅಲ್ವಾ?
ಹೌದೌದೌದು ಹೌದೌದು.
ಹೌದು.
ಮತ್ತೆ ಇದು ಹುಲ್ಲು ಹುಲ್ಲು ಕಟ್ಟು ಮಾಡುವ ಮಿಷನ್.
ಹಾ
ನಮಗೆ ತೋಟದಲ್ಲೆಲ್ಲ ಕಳೆ ಬರೋದು ಗೊತ್ತುಂಟ, ತೆಗೆದಷ್ಟು ಮುಗಿಯುವುದಿಲ್ಲ.
ಹೌದು, ಕರೆಕ್ಟ್. ಈಗ ನಮ್ಮಂತ ಯುವಕರಿಗೆ ಅದನ್ನು ಹಿಡ್ಕೊಂಡಾಗ ಬೀಜದಾಗೆ ಆಗ್ತದೆ.
ಹ್ಮ್ ಹೌದೌದು ಹೌದೌದು.
ನಿಮ್ಗೆ ಈಗ ಅರವತ್ತೆಂಟು ವರ್ಷ ಅಂತ ಹೇಳಿದ್ರಿ, ಹೇಗೆ ಅದ್ರದ್ದು ಎಷ್ಟು ಗಂಟೆ ಕೆಲಸ ಮಾಡುವಷ್ಟು ನಿಮಗೆ ಸಾಮರ್ಥ್ಯ ಇದೆ?
ನಾನು ಅದೇ ಕೆಲಸ ಇಡೀ ದಿವಸ ಮಾಡುದಿಲ್ಲ.
ಹಾ
ನನಗೆ ಅಂದ್ರೆ ಇವತ್ತೊಂದು ಎರಡು ಗಂಟೆ ಮಾಡಿ, ಒಂದು ಗಂಟೆ ಮಾಡಿದ್ರೆ ಎರಡು ಗಂಟೆ ಮಾಡಿದ್ರೆ ನಾಳೆ ಒಂದು ಎರಡು ಗಂಟೆ ಮಾಡು.
ಹಾ
ಅದನ್ನು ಕಂಟಿನ್ಯೂ ಇಡೀ ಸಹ ಅದೇ ಕೆಲಸದಲ್ಲಿ ನಾನು ಇರುವುದಿಲ್ಲ. ನನಗೆ ಬೇರೆ ಬೇರೆ ಕೆಲಸ ಇದೆ.
ಹಾ ಸ್ವಲ್ಪ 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 ಕಟ್ಟಿಂಗ್ ಮಾಡ್ತೀನಿ ಅಲ್ವಾ?
ದನಗಳಿಗೆ ಹುಲ್ಲಾಗಬೇಕು ಸ್ವಲ್ಪ ಸ್ವಲ್ಪ. ಆಮೇಲೆ ದನಗಳಿಗೆ ಈಗ ಈಗ ಗೊತ್ತಿಲ್ಲ, ಈಗಿಲ್ಲ ಹಾಲು ಕರೆಯುವುದು, ಇಲ್ಲ ಹಾಲು ಕರೆಯುವುದು.
ಹಾ.
ಈಗೆಲ್ಲ ಎಲ್ಲ ಕೆಲಸ ದನ ಹಾಲು ಕರೆಯುವುದು ಮನೆಲ್ಲ ಕೊಟ್ಟು ಸ್ವಲ್ಪ ಅದು ಗಬ್ಬ ಕಡಿಮೆ, ಹಾಲು ಕಡಿಮೆ ಆಯ್ತು.
ಏನು ಹಾಲು ಕರೀದಿಲ್ಲ ಹೋಯ್ತು ಈಗ? ಹಾ ಹಾ
ಹಾಗೆ ಮನೆಗೆ ಹಾಲಿಲ್ಲ ಅಂತೇಳಿ ಈಗ ಬೇರೆ ಕಡೆ ಕಡೆಯಲ್ಲಿ ನೋಡಿದ್ದೇನೆ, ಹಾಗೆ ಮಲೆನಾಡು ಗಿಡ್ಡ ದನ.
ಹಾ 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 ನೀವು ನಾಟಿ ಹಸುವನ್ನೇ ಸಾಕುದಾ?
ಹಾಗೆ ಈಗ ನಾಳೆ ನಾಟಿ ಹಣ್ಣು ಸಾಕು ನಾನು.
ನೀವು ಜರ್ಸಿಯನ್ನೇ ಯಾಕೆ ತರುವುದಿಲ್ಲ?
ಅಂದ್ರೆ ನಾವು ಈಗ ಅಂದ್ರೆ ನಮ್ಮ ಮನೆ ಖರ್ಚಿಗೆ ಉಪಯೋಗಕ್ಕೆ ಬೇಕಾಗಿ ಸಾಕುವುದು, ಅದರ ಹ- ಹಾಲು ಎಲ್ಲ ಒಳ್ಳೇದು ಅಂತ ಹೇಳುವ ಉದ್ದೇಶದಿಂದ ಆ ನಾವು ಮತ್ತೆ ನಮ್ಗೆ ಡೈರಿ ಬೇಡ, ಡೈರಿ ಹಾಸಿನ ಎಚ್ ಎಫ್ ಎಲ್ ಅಂದ್ರೆ ನಮ್ಗೆ ಹಾಲು ಜಾಸ್ತಿ ಆಗ್ತದೆ, ಅದನ್ನು ಡೈರಿ ಕೊಂಡೋಗ್ಬೇಕು ಅಂತ ಕೆಲಸ ಆಗ್ತದಲ್ಲ.
ಹಾ ಹಾ ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಹಾಗೆ ನಮಗೆ ಒಂದು ದಿವಸಕ್ಕೆ ಒಂದು ಲೀಟರ್ ಎರಡು ಲೀಟರ್ ಹಾಲು ಸಿಕ್ಕಿದ್ರೆ ನಮ್ಮ ಮನೆ ಖರ್ಚಿಗೆ.
ಕರೆಕ್ಟ್.
ಮತ್ತೆ ನಾನು ದೇಶದಲ್ಲಿ ಸಾಯ ಸಾಕ್ಬೇಕು ಅಂತೇಳಿ, ಇವನ ಹೆಸರು ಶ್ರೀಶ ಅಂತೇಳಿ, ಶ್ರೀ ಶ್ರೀಶ ಶ್ರೀಶ.
ಹಾ ಇವನ್ ಹಾ ಇವನ ಹೆಸರೇನು? ಏನು? ಶ್ರೀಶಾ. ವಾ, ಸೂಪರ್ ಹೆಸರಿಟ್ಟಿದ್ದೀರಿ.
ಇದು ನಾವು ಅಂದ್ರೆ ಈ ಹೋರಿಗರನ್ನ ಕಸೆ ಕಣಿ ಎಲ್ಲ ಕೊಡುವುದಿಲ್ಲ, ಅದು ನಮ್ಮ ನಮ್ಗೆ ದೇವರಲ್ವಾ.
ಹಾ ಹೌದು, ಕರೆಕ್ಟ್.
ಹಾಗಾಗಿ ನಾವು ಅದನ್ನು ಈಗ ನಮ್ಮ ಮಲ್ಲಿಪಾಡಿ ಸದಸ್ಯ ದೇವರು ಇದ್ದಾರೆ ಇಲ್ಲಿ, ಅವರಿಗೆ ಬಸವ ಅಂತೇಳಿ ನಾವು ಈಗ ಮಾಡಿ ಅದನ್ನು ಹೇಳಿದ್ದೇವೆ ಇವನನ್ನು ದೇವಸ್ಥಾನಕ್ಕೆ ಅಂತೇಳಿ.
ಹಾ ಹಾ ಇವನನ್ನು ಹಾ ದೇವಸ್ಥಾನಕ್ಕೆ ಹಾ
ಹಾಗೆ ಮತ್ತೆ ಬಹಳ ಬುದ್ಧಿ ಇದೆ. ಇದು ಪುಂಗನೂರು ಅಂತ ಕೊಟ್ಟದ್ದು ನಾವು.
ಹಾ ಹಾ ಪುಂಗನೂರದೊಂದು ವೆರೈಟಿ, ದೊಡ್ಡ ವೆರೈಟಿ ಇದು.
ಪುಂಗನೂರು ಸ್ವಲ್ಪ ಆ ಪುಂಗನೂರು ಸ್ವಲ್ಪ ದೊಡ್ಡ ವೆರೈಟಿ.
ಹೌದೌದು ಹೌದೌದು, ಇದನ್ನ ನೋಡಿದ್ರೆ ಆಂಧ್ರದಲ್ಲಿ ಪುಂಗನೂರಲ್ಲಿ.
ಹೌದೌದು. ಮತ್ತೆ ಬಹಳ ಪಾಪದ ಹೋರಿ ಇದು ಕರು.
ಹಾ ಹೌದಾ?
ಹಾ ಹಾ ನೋಡುವಾಗ ಮಾತ್ರ ಭಯ ಆಗ್ತದೆ, ಬಹಳ ಸಾಧುವಾಗಿದ್ದಾನೆ.
ಆ, ನೋಡುವಾಗ ಸ್ವಲ್ಪ ಭಯ ಆಗ್ತದೆ ಅಲ್ಲ? ಹಾ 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 ನೋಡಿ, ಸುತ್ತಮುತ್ತ ಹಗ್ಗ ಹಾಕಿದ್ರಿ ಎರಡು ಸೈಡಿಗೆ.
ಹಾ ಹೌದೌದು. ಅಂದ್ರೆ ಅದು <laughs> ಸಂಜೆ ಹೊತ್ತಿಗೆ ಒಂದು ಸ್ವಲ್ಪ ಆಟ ಆಡುದೆಲ್ಲ ಇದೆ ಅಷ್ಟೇ, ಇಲ್ಲ ಏನು ಸುದ್ದಿ ಇಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಶ್ರೀಶನಿಗೊಂದು ಜೊತೆ ಮಾಡಿ ಅಲ್ಲ, ಒಬ್ಬನಿಗೆ ಬೋರ್ ಆಗಿರಬಹುದು.
ಹಾ ಹೌದೌದು, ಮಾಡ್ಬೇಕು <laughs> ಮಾಡ ಅದೇ ಅದೇ. ಹಾ ನಮಗೆ ಸಹ ಬೋರಾಗಿದೆ, ನಮಗೆ ದನ ಇಲ್ಲದೆ ಆಗುವುದೇ ಇಲ್ಲ.
ಹಾ ಈಗ ಎಷ್ಟು ದಿನ ಆಯ್ತು ಅದನ್ನು ಕೊಟ್ಟು ಮೊದಲಿದ್ದಾನ?
ನಾ ನೀನ್ ಮೊನ್ನೆ ಎಲ್ಲ ಕೊಟ್ಟದಷ್ಟೇ.
ಹಾ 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 ಹಾ
ಅದಂದ್ರೆ ಗಬ್ಬ ಕ ಎರಡು ತಿಂಗಳು ಹಾಲು ಕಡಿಮೆ ಮಾಡಿತ್ತು ನಮ್ಗೆ, ಇನ್ನು ಎಂಟು ಆ ಏಳು ತಿಂಗಳು ಹಾಲಿಲ್ಲ ಅಂತ ಆಗ್ತದೆ ಅಂತೇಳಿ ಅದನ್ನು ಕೊಟ್ಟು ಈಗ ಬೇರೆ ಎರಡು ಕಡೆ ನೋಡಿದ್ದೇನೆ ಗಬ್ಬದ್ದು, ತಲ ಕರು ಹಾಕಿದ್ದು.
ಹಾ ಗೊತ್ತಾಯ್ತು. ಹಾ ಹಾ ಹಾ
ಹಾಗೆ ತರುವುದು ಅಂತೇಳಿ ನಾಳೆ ತರುವುದು ಅಂತೇಳಿ ಆಲೋಚನೆ ಮಾಡಿ ನೋಡಿ. ಇದು ಔಷಧಿ ಸ್ಪ್ರೇ ಮಾಡುವಂತದ್ದು ಪಂಪು, ಇದು ಕರೆಂಟ್ ಇದ್ದು.
ಹಾ ಹಾ
ಈ ಕರೆಂಟ್ ಇದು ಕರೆಂಟ್ ಇಲ್ಲ ಅಂತ ಆದ್ರೆ ಇದು ಪೆಟ್ರೋಲ್ ಇದ್ದು ಒಂದು ಇಟ್ಕೊಳ್ಳಿ.
ಹಾ ಹಾ
ಎಮರ್ಜೆನ್ಸಿ ಇಲ್ಲಿ ಒಳ್ಳೆ ಬಿಸಿಲು ಉಂಟಂತಾದ್ರೆ ನಮಗೆ ಕರೆಂಟ್ ಇಲ್ಲ ಅಂತಾದ್ರೆ ಕೆಲಸ ಆಗುದಿಲ್ಲ ಅಲ್ಲ ಅಂತೇಳಿ.
ಹಾ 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 ಹಾ
ಮತ್ತೆ ನಾವು ಯಾವುದನ್ನು ಎಲ್ಲ ಮನೆಯಲ್ಲಿ ಇಡುದು.
ಹಾ
ಇದು ಔಷಧಿ ಮಾಡುವ ಬೇರೆ
ಹಾ ಅಂದ್ರೆ ಇಲ್ಲಿಂದನೇ ಪೈಪ್ ಅಷ್ಟು ಉದ್ದಿಟ್ಟಿದ್ದೀರಾ?
ಎಲ್ಲ ಇಲ್ಲಿಂದಲೇ. ಪೈಪ್ ನಾವು ಒಂದು ನಾಲ್ಕೈದು ಬಂಡು ಪೈಪ್ ತಂದಿದ್ದೇವೆ.
ಹೋ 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 ಹೋ
ಇಡೀ ತೋಟಕ್ಕೆ ನಮ್ಗೆ ಇಲ್ಲಿಂದಲೇ ಕವರ್ ಕವರ್ ಆಗ್ತದೆ ಎಲ್ಲ.
ಹಾ ಇಲ್ಲಿಂದನೇ ಕವರ್ ಆಗ್ತದೆ ಅಲ್ಲ?
ಹಾ ಎಲ್ಲ ಇಲ್ಲಿಂದಲೇ. ಹೌದು, ಫೈಬರ್ ದೋಂಟಿ ಇದೆ ಅರವತ್ತು ಫೀಟ್ ಇದ್ದು.
ಹಾ
ಅದು ಅರವತ್ತು ಫೀಟ್ ನಲವತ್ತೈದು ಫೀಟ್ ಅಷ್ಟು ಉದ್ದ ಮಾಡಿದರೆ ಅರವತ್ತು ಫೀಟಿಗೆ ಹೋಗ್ತದೆ ಮ- ಔಷಧಿ.
ಹಾ ಹೋಗ್ತದೆ ಹೋಗ್ತದೆ. ನಿಮಗೆ ತಾಂಗ್ಲಿಕ್ಕೆ ಆಗ್ತದೆ ಅದನ್ನು?
ಹೌದು, ನಾ ಸ್ವಲ್ಪ ವೈಬ್ರೇಷನ್ ಎಲ್ಲ ಆಗ್ತದೆ, ಅದು ಸ ಔಷಧಿ ಬಿಡಲಿಕ್ಕೆ ಬಹಳ ಒಳ್ಳೆದಾಗ್ತದೆ.
ಹಾ ಅಲ್ಲ?
ಸ್ವಲ್ಪ ಅಡಿಕೆ ತೆಗಿ ತೆಗಿಲಿಕ್ಕಾಗುವಾಗ ಸ್ವಲ್ಪ ಮೇಲಿಂದ ಈಗ ಅಲ್ಗಾಡೋದು.
ಹಾ ಹಾ ಅದರಲ್ಲೇ ಅಡಿಕೆ ತೆಗಿ ತೆಗೆಯುವುದಾ?
ಅಡಿಕೆ ಅದರಲ್ಲಿ ತೆಗಿತಾ ಇದ್ದಾರೆ.
ಅದೇ ದೋಟಿಯಲ್ಲಿ
ಅದೇ ದೊಡ್ಡ ಅಡಿಕೆ ತೆಗೆಯುದು, ತೆಂಗಿನಕಾಯಿ ತೆಗೆಯುವುದಲ್ಲ ನಾವು ಅದರಲ್ಲಿ. ಅಡಿಕೆ ತೆಗೆಯುವುದು ಸ್ವಲ್ಪ ಕಷ್ಟ ಉಂಟು, ಅಡಿಕೆ ಔಷಧಿ ಬಿಡಲಿಕ್ಕೆ ಬಹಳ ಒಳ್ಳೆದಾಗ್ತದೆ.
ಅಲ್ಲ?
ಹೌದೌದು, ಅಡಿಕೆ ನಾನೇ ತೆಗೆಯೋದು.
ಹಾ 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 ಅಡಿಕೆನೂ ನೀವೇ ತೆಗಿತೀರಿ?
ಒಂದು ಚಕ್ರದ ಕೈಗಾಡಿ ಇದು.
ಹಾ
ಇದನ್ನು ಯಾಕೆ ನಾನು ಯೂಸ್ ಮಾಡ್ತೇನೆ ಇದ್ರೆ, ನಮ್ಮ ತೋಟದ ಎಡೆ ಎಡೆಯಲ್ಲಿ ನಾ ನಾಲ್ಕು ಚಕ್ರದಲ್ಲಿ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಉಜಿರೆ ಕಣಿಯಲ್ಲಿ ಇದ್ರೆ.
ಹಾ ಹೌದು.
ಅದಕ್ಕೆ ಬೇಕಾಗಿ ಇದರಲ್ಲಿ ನಾನು ತೋಟದಲ್ಲಿ ಅಡಿಕೆ ತುಂಬಿಸಿ ಆಮೇಲೆ ಈ ನಾಲ್ಕು ಚಕ್ರ ಮೂರು ಚಕ್ರದ್ದು ಹೋಗೋ ದಾರಿಗೆ ಅಲ್ಲಿಗೆ ತರ್ತೇನೆ ಇದನ್ನು ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಲ್ಲದ್ರೆ ಬಟ್ಟೆಯಲ್ಲಿ ಹಾಕಿದ್ರೆ ಹೊರ್ಲಿಕ್ಕೆ ಎತ್ತಲಿಕ್ಕೆ ಜನ ಬೇಕಲ್ಲ, ಇದೆಲ್ಲ ಹಾಕಿ ಅದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೇನೆ.
ಕರೆಕ್ಟ್ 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 ಕರೆಕ್ಟ್. ಹಾ
ಅಲ್ಲಿಂದ ನಂತರ ಈ ಚಳವು ಇದ್ದ ಕಾರಣ ನಾನು ಆ ಗಾಡಿಯಲ್ಲಿ ತರ್ತೇನೆ ಮನೆ ಮನೆ ಅಂಗಳಕ್ಕೆ.
ಆ ಗಾಡಿಯಲ್ಲಿ ಬರ್ತೀರಿ. ಹಾ ಹಾ ಹಾ. ಈಗ ಈಗ ಲೇಬರ್ಗಳೆಲ್ಲ ಇಲ್ಲದೆ ನೀವು ಈಗ ಹೇಳಿದ ಪ್ರಕಾರ ನೀವು ಫುಲ್ ತೋಟದಲ್ಲೇ ಬ್ಯುಸಿ ಆಗಿರ್ತೀರಿ, ನೀವು ಹೊರಗಡೆ ಎಲ್ಲ ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ.
ಹಾಗೆ. ಇಲ್ಲ ಇಲ್ಲ, ನಾನಂದ್ರೆ ಇಲ್ಲಿ ನಮ್ಮ ಹವ್ಯಕ ಬ್ರಾಹ್ಮಣರ ಒಂದು ಗುರಿಕರಾಗಿದ್ದೇನೆ.
ಹಾ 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 ಏನು ಗುರಿಕಾರ ಅಂತ ಹೇಳಿದ್ರೆ?
ನಮ್ಮ ಹವ್ಯಕ ಸಮಾಜಕ್ಕೆ ನಮ್ಮ ಗುರುಗಳು ರಾಮೇಂದ್ರ ಮಠದ ಸ್ವಾಮಿಗಳು ಒಂದು ಮೂವತ್ತು ಮನೆಗೆ ಒಂದು ಗುರಿಕಾರ ಅಂತ ಮಾಡಿದ್ದಾರೆ.
ಹಾ ಹ್ಮ್ ಹಾ
ಹಾಗೆ ನಮ್ಮ ಒಂದು ಘಟಕ ಅಂತ ಮಾಡಿದ್ದಾರೆ, ಗರಾಡಿ ಗ್ರಾಮ ಮತ್ತು ನಮ್ದು ಪಡಂಗಡಿ ಗ್ರಾಮ.
ಹಾ ಹಾ
ಆ ಘಟಕಕ್ಕೆ ಯಾರು ಸಹ ಯುವಕರು ಯಾರು ಸಹ ಅದಕ್ಕೆ ಇಂಟ್ರೆಸ್ಟ್ ತಗೊಳ್ಳುದಿಲ್ಲ.
ಹಾ ಹಾ
ಅಂದ್ರೆ ಅದಕ್ಕೆ ಗಡಿ ಗಡಿ ಹೋಗ್ಬೇಕು ಅವರ ಮನೆಗೆ, ಏನಾದ್ರು ಹುಟ್ಟಿದ್ರು ಹೋಗ್ಬೇಕು, ಸತ್ರು ಹೋಗ್ಬೇಕು, ಏನಾದ್ರು ಒಂದು ಪೂಜೆ ಇದ್ರು ಹೋಗ್ಬೇಕು, ಪ್ರತಿಯೊಂದಕ್ಕೂ ಹೋಗ್ಬೇಕು ಅಂತ ಹೇಳುವಾಗ ಯಾರು ಸಹ ತುಂಬಾ ಅದಕ್ಕೆ ಇದಾಗಿರುವುದಿಲ್ಲ.
ಹಾ ಹ್ಮ್ ಹಾ ಹೌದು.
ಅದಕ್ಕೆ ಬೇಕಾಗಿ ಯಾರಿಲ್ಲ ಅಂತಂದ್ರೆ ನಾನು ನಾನು ನನಗೆ ಮಾಡುವ ನಾವು ಯಾರಿಂದ ಆಗ್ಬಾರ್ದು ಅಂತ ಹೇಳಿ ನಾನು ಅದನ್ನು ವಹಿಸಿಕೊಂಡಿದ್ದೇನೆ.
ಹಾ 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 ಹಾ
ನಮ್ಮ ಮನೆ ದೇವಸ್ಥಾನ ಉಂಟು, ಆ ದೇವಸ್ಥಾನ ಕೂಡ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾನು ದೇವರ ಸೇವೆ ಮಾಡ್ತಾ ಇದ್ದೇನೆ.
ಹಾ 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 ಹಾ
ನಮ್ಮ ಸ್ವಾರ್ಥಕ್ಕಾಗಿ ನಾವು ಕೆಲಸ ಮಾಡಬಾರ್ದು, ಸಮಾಜಕ್ಕಾಗಿ ಏನಾದ್ರು ಮಾಡಬೇಕು ಅಂತೇಳಿ ಒಂದು ಒಂದು ಭಾವನೆ ಅಷ್ಟೇ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ತುಂಬಾ ಜನರಿಗೆ ಈ ವಿಡಿಯೋ ಮಾಡುವಾಗ ಕುತೂಹಲ ಬರ್ತಾ ಇರ್ಬೋದು. ಇದು ಒಂದು ಮಿಷಿನ್ ಕಾಣ್ತಾ ಇದೆ.
ಹೌದೌದು
ಈ ಮಿಷಿನ್ ಕಂಡಾಗ ಎಲ್ರಿಗೂ ಕುತೂಹಲ ಬರ್ತದೆ. ಇದರ ತುಂಬಾ ವಿಡಿಯೋಗಳು ಯೂಟ್ಯೂಬ್ ಅಲ್ಲೆಲ್ಲ ಲಕ್ಷಾಂತರ ಜನರು ನೋಡಿದ್ದಾರೆ.
ಹೌದೌದು.
ಆ ಈ ಮಿಷಿನ್ನ ನೀವು ಹೇಗೆ ತಗೊಂಡಿದ್ದು, ಏನ್ ಕಾರಣಕ್ಕೋಸ್ಕರ ತಗೊಂಡಿರುವಂತದ್ದು?
ಈ ಮಿಷನ್ ನಾನು ಈ ವರ್ಷ ತಗೊಂಡದ್ದು ಇದನ್ನು.
ಹಾ
ಅಂದ್ರೆ ನಮಗೆ ಅಡಿಕೆ ಸುಲಿಲಿಕ್ಕೆ ಮಾತ್ರ ನಾನು ಕಳೆದ ವರ್ಷವರೆಗೆ ಜನ ಮಾಡ್ತಿದ್ದೆ.
ಹಾ
ಒಬ್ಬ ಬರ್ತಿದ್ದ, ಜನ ಇಲ್ಲ, ಒಬ್ಬ ಬರ್ತಿದ್ದ ತಿಂಗಳ ಕಳೆದ ವರ್ಷ ಎಲ್ಲ ಎರಡು ತಿಂಗಳವರೆಗೆ ಅವ ಸುಲಿತ ಒಬ್ಬನೇ ಸುಲಿತಾ ಇದ್ದ.
ಹಾ
ಈ ವರ್ಷ ಅವನಿಗೆ ಬರ್ಲಿಕ್ಕೆ ಆಗ್ಲಿಲ್ಲ.
ಹಾ
ಹಾಗೆ ಮಳೆಗಾಲ ಬರ್ಲಿಕ್ಕೆ ಆಗುವಾಗ ಬರ್ತೇನೆ ಅಂತ ಹೇಳಿದ.
ಹಾ
ನಾವು ಅಂದ್ರೆ ಬೇಸಿಗೆಯಲ್ಲೇ ಅಡಿಕೆ ಸುಲಿದು ಪ್ಯಾಕ್ ಮಾಡಿ ಪ್ಲಾಸ್ಟಿಕ್ ಹಾಕಿ ಹಳತಿಗೆ ಇಡುದು.
ಹ್ಮ್ ಹ್ಮ್ ಹ್ಮ್
ಹಾಗೆ ನನಗೆ ಕಂಡಿತು, ಇನ್ನು ಮಳೆಗಾಲದಲ್ಲಿ ಸುಲಿದ ಸ್ವಲ್ಪ ಅಡಿಕೆ ಹಾಳಾಗ್ತದೆ, ನಮ್ಗೆ ಸ್ಟಾಕ್ ಇಡ್ಲಿಕ್ಕೆ ಸಮಸ್ಯೆ ಆಗ್ತದೆ ಅಂತೇಳಿ ಜನನೇ ಸಿಗ್ಲಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಸುಮಾರು ಕಡೆಯಲ್ಲೇ ಹೋದೆ, ಆ ಇನ್ನೇನು ಮಾಡುದು ಅಂತ ಹೇಳಿ ನನಗೆ ಆಯ್ತು. ಇನ್ನು ಸುಮಾರು ಕಡೆಯಲ್ಲೇ ಹೋಗಿ ಹೋಗಿ ಮಿಷನ್ ನೋಡಿದೆ, ಹೇಗೆ ಎಲ್ಲಿ ಕೂಡ ಸರಿಯಾದ ಮಿಷನ್ ನನಗೆ ಆಗ್ಲಿಲ್ಲ.
ಹ್ಮ್ ಹ್ಮ್ ಹೌದು.
ಯೂಟ್ಯೂಬ್ನಲ್ಲಿ ಇದನ್ನು ನೋಡಿದೆ ನಾನೊಂದು, ಅಷ್ಟಾಗುವಾಗ ಎಲ್ಲದಕ್ಕಿಂತ ಇದು ಒಳ್ಳೇದಂತ ನನ್ನ ಮನಸ್ಸಿಗೆ ಕಂಡಿತ್ತು.
ಹಾ ಹಾ
ಹಾಗೆ ಇಲ್ಲಿ ಸುಳ್ಳಿದ ಹತ್ತಿರ ಶ್ರೀಶ ಭಟ್ ಅಂತ ಒಬ್ಬರು ಇದ್ದಾರೆ, ಅವರು ಅವರ ಏಜೆಂಟ್ ಇದು, ಕೊಯಮತ್ತೂರಿನಲ್ಲಿ ತಯಾರಾಗುವಂಥ ಮಿಷನ್.
ಹಾ ಹಾ ಹಾ
ಹಾಗೆ ಅಲ್ಲಿಂದ ಇದು ಒಂದು ಬೆಲ್ಟ್ ತಂದಿದೆ ನನ್ನ ಸ್ವಂತ ಯೂಸಿಗೆ.
ಒಂದು ಒಂದು ಬೆಲ್ಟ್ ಅಂದ್ರೆ
ಇದು ಒಂದು ಬೆಲ್ಟಿನಲ್ಲಿ ಹೋಗುದು ಇದಕ್ಕೆ ಅಡಿಕೆ, ಒಂದೊಂದು ಅಡಿಕೆ ಒಂದು ಬೆಲ್ಟಿನಲ್ಲಿ ಹೋಗುದು.
ಹಾ ಒಂದು ಅಡಿಕೆ ಹೋಗುವಂತ ಇದ್ರಲ್ಲೆಲ್ಲ. ಹಾ
ಮತ್ತೆ ಎರಡು ಬೆಲ್ಟ್ ನಾಲ್ಕು ಬೆಲ್ಟಿನಲ್ಲಿ ಉಂಟಂತೆ.
ಕರೆಕ್ಟ್.
ಅದು ನಮಗೆಲ್ಲ ಇದು ವಾಣಿಜ್ಯ ಇವರು ಬಾಡಿಗೆ ಹೋಗುವವರಿಗೆ.
ಹೌದು. ಕ್ಲೀನ್ ಬೀಳ್ತದೆ ಇದ್ರಲ್ಲಿ ಅಡಿಕೆ, ಕ್ಲೀನ್ ಆಗ್ತದ ಅಲ್ಲ, ಕ್ಲೀನ್ ಆಗತ್ತಾ?
ಹಾಗೆ ನನ್ನ ನನ್ನ ಸ್ವಂತ ಯೂಸಿಗೆ ನಾನು ಆ ಅಡಿಕೆ ಒಂದು ಕ ಇದು ನಿಮ್ಮ ಕರಿಗೋಟು ಅಂತ ಹೇಳ್ತೀರಲ್ಲ, ಈ ಕರಿಗೋಟು ಅಂತ ಹೇಳುವ ಈ ಕೊಳಿ ಇದು ಕರಿಗೋಟು ಅಂತೇಳಿ ಯಾವ ಕೈಯಲ್ಲಿ ನಾವು ಹೀಗೆ ಹುಡಿ ಮಾಡುವ ಅಡಿಕೆ ಕೂಡ ಎಲ್ಲಿ ಹುಡಿ ಆಗುದಿಲ್ಲ.
ಹಾ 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 ಹೌದಾ?
ಆಮೇಲೆ ಸಮಸ್ಯೆ ಅಂದ್ರೆ ಗಟ್ಟಿ ಅಡಿಕೆ ಸುಳಿದು ಬರುದಿಲ್ಲ.
ಹಾ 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 ಹಾ
ಸ್ವಲ್ಪ ಈ ಚೆಪ್ಪು ಕೊಟ್ಟು ಅಂತ ಹೇಳ್ತೇವೆ ನಾವು, ಅದು ಸುಳಿದು ಬರುದಿಲ್ಲ.
ಹೌದು. ಹಾ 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 ಹಾ
ಬೇರೆ ಅಡಿಕೆ ನಿಮಗೆ ಗಾಯ ಆಗುದಾಗ್ಲಿ, ಗಾಯ ಒಡೆದು ಹೋಗುದು, ಹುಡಿ ಆಗುದು ಯಾವುದೂ ಇಲ್ಲ.
ಹಾ
ನನಗೆ ಸಾಧಾರಣ ಇದು ಮುಂಚೆ ಈಗ ಒಂದು ಇಪ್ಪತ್ತೈದು ಕ್ವಿಂಟಲ್ ಆಗ್ತಿತ್ತು.
ಹಾ ಇದು ಹಾ ಈ ವರ್ಷ ಆ್ಯಡ್ ಆಗ್ಬೋದಲ್ಲ?
ಈಗ ಹೊಸ ಗಿಡ ಬೇರೆ, ಇನ್ನೀಗ ಬರುವ ವರ್ಷದಿಂದ ಹೇಗೆ ಅಂತ ಇವಾಗ ಹಾಕ್ಬೇಕು. ಹೌದು,
ಕರೆಕ್ಟ್ ಕರೆಕ್ಟ್. ಮನೆ ಖರ್ಚಿಗೆಲ್ಲ ಸಾಕಾಗ್ತದೆ.
ಹಾ ನಮ್ಗೆ ಸಾಕಾಗ್ತದೆ. ನಾನು ಸ್ವಂತ <laughs> ಸಂಬಳ ಉಳಿತದಲ್ಲ, ಜನ ಇಲ್ಲದ ಸಮಸ್ಯೆ ಇವಾಗ ಸ್ಟಾರ್ಟ್ ಮಾಡಿದ್ದು.
ಹೌದೌದೌದು. ಹಾ ನೋಡಿ ಸ್ನೇಹಿತರೆ, ಈ ರೀತಿ ಒಂದು ಕೃಷಿಯ ಬಗ್ಗೆ ಕಂಟೆಂಟ್ ಕೊಡೋದು ಅಂತ ಹೇಳಿದ್ರೆ ನಮ್ಗೆ ತುಂಬಾ ಜನರು ಬೇರೆ ಬೇರೆ ಟೈಪ್ನ ಕಮೆಂಟ್ಗಳನ್ನು ಮಾಡ್ತಾರೆ. ನಿನ್ನೊಂದು ವಿಡಿಯೋ ಮಾಡುವ ಸಂದರ್ಭದಲ್ಲಿ ಒಬ್ರು ಹೇಳಿದ್ರು ದುಡ್ಡುಗೋಸ್ಕರ ವಿಡಿಯೋ ಮಾಡೋದು ಅಂತೇಳಿ. ನಾವು ಇಷ್ಟರವರೆಗೆ ಸುಮಾರು ಒಂದು ಮುನ್ನೂರು ವಿಡಿಯೋಗಳನ್ನು ಮಾಡಿರ್ಬೋದು. ಒಬ್ಬರೇ ಒಬ್ಬರ ಹತ್ರ ಒಂದೇ ಒಂದು ರೂಪಾಯಿ ದುಡ್ಡು ಅಂತ ತಗೊಂಡಿಲ್ಲ. ಯಾರು ಬೇಕಾದ್ರೂ ದುಡ್ಡಿಗೆ ಅಂತ ಹೇಳಿದ್ರೆ ಅವ್ರು ನಮ್ಮ ಹತ್ರ ಕಮೆಂಟ್ ಮಾಡ್ಬೋದು ಯಾರು ತಗೊಂಡಿದ್ದಾರೆ ಅಂತ ಹೇಳಿ. ಈ ರೀತಿ ನಮ್ದು ಬ್ಯಾಕ್ಗ್ರೌಂಡ್ ಏನು ಅನ್ನುವಂಥದ್ದನ್ನು ತಿಳ್ಕೊಂಡು ನಾವು ಏನ್ ಕೆಲಸ ಮಾಡ್ತಿದ್ದೇವೆ ಅನ್ನೋ ಒಂದು ತಿಳ್ಕೊಂಡು ನಮ್ಮ ಚಾನಲ್ ನೋಡಿದ್ರೆ ತುಂಬಾ ಚಂದ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗೆ ಪ್ರತಿಯೊಬ್ಬರದ್ದು ಕೂಡ ಕಂಟೆಂಟ್ ಮಾಡಬೇಕಾದ್ರೆ ಒಬ್ಬರು ರೈತರ ರೆಫರ್ ಮಾಡಿರ್ತಾರೆ ಇನ್ನೊಬ್ಬರನ್ನು. ಇವರು ಅನೀಶ್ರು ಅಂತ ಹೇಳಿ ನಮ್ಮ ಪುತ್ತೂರು ತಾಲೂಕಿನ ದರ್ಬೆಯವರು. ಇವ್ರ ಬಗ್ಗೆ ನರೇಂದ್ರ ರೈ ದೇರ್ಲಾ ಅವರು ಒಂದು ಲೇಖನವನ್ನು ಕೂಡ ಬರೆದಿದ್ರು. ಅದೇ ರೀತಿ ನಮ್ಮ ಚಾನಲ್ ಸಹಿತ ಪ್ರಸಿದ್ಧ ಚಾನಲ್ಗಳೆಲ್ಲವೂ ಕೂಡ ಇವ್ರ ಬಗ್ಗೆ ಕಂಟೆಂಟ್ ಮಾಡಿದ್ರು. ಅಂದ್ರೆ ಭತ್ತದ ಬೆಳೆಯೋದ್ರ ಮುಖಾಂತರ. ಅವರ ಶ್ರೀಮತಿ ಅವರಿದ್ದಾರೆ, ಅದರ ಜೊತೆ ಅನೀಶ್ರ ಮಾವ ಇದ್ದಾರೆ, ಅವರ ಅಕ್ಕನ ಮಗ ಕೂಡ ಇದ್ದಾರೆ. ಅದೇ ರೀತಿ ಇವ್ರು ನಂಗೆ ಇವ್ರನ್ನ ಪರಿಚಯ ಮಾಡಿ ಕೊಟ್ಟದ್ದು. ಅಂದ್ರೆ ಈ ರೀತಿ ಒಂದು ಕಂಟೆಂಟ್ ಒಬ್ಬ ಕಂಟೆಂಟ್ ಕ್ರಿಯೇಟರ್ಗೆ ಮಾತ್ರ ಕಾಣ್ಲಿಕ್ಕೆ ಸಾಧ್ಯ. ನಾರ್ಮಲ್ ಕಾಣುವಾಗ ಏನ್ ಅನ್ಸೋದಿಲ್ಲ ಅದನ್ನ ನೋಡಿದಾಗ. ಆದ್ರೆ ಹೌದಲ್ಲ, ಇದೆಲ್ಲ ಫೈನಲ್ ಆಗಿ ನೋಡುವಾಗ ಹೌದಲ್ಲ, ಇವರು ದೊಡ್ಡ ಒಂದು ಸಂದೇಶನ ಜನರಿಗೆ ಕೊಡ್ತಿದ್ದಾರೆ ಅನ್ನುವಂಥದ್ದನ್ನು ನಿಮ್ಗೆ ತೋರಿಸ್ಬೇಕು ಅಂತ ಹೇಳಿ ನಾನು ಇಲ್ಲಿಗೆ ಬಂದಿರುವಂತದ್ದು. ಉತ್ತಮವಾಗಿರುವಂತಹ ಒಂದು ಸಂಗತಿಗಳು ಹಂತ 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 ಹಂತವಾಗಿ ನೀವು ನಮ್ಗೆಲ್ರಿಗೂ ತೋರಿಸಿದ್ರಿ.
ಹೌದೌದು ಹೌದೌದು
ಇವತ್ತಿನ ಯುವ ಸಮುದಾಯ, ನಮ್ಮ ಅನೀಶ್ ಅಂತವ್ರು ನಮ್ಮಂತವರೆಲ್ಲ ಕೃಷಿಗೆ ನಾವು ಇಳಿದಿದ್ದೇವೆ.
ಹೌದೌದು. ಹ.
ನಮ್ಮಂತವರಿಗೆ ನಿಮ್ಮ ಸಂದೇಶ ಏನು? ನಿಮ್ಮದನ್ನು ನಾವು ಪಾಲನೆಯನ್ನು ಮಾಡ್ಬೋದಾ? ಯಶಸ್ವಿ ಆಗ್ಬೋದಾ?
ನಾ ನಾನು ಹೇಳುದಂದ್ರೆ ಒಂದು ಎರಡು ಎಕರೆ ಮೂರು ಎಕರೆ ನಾಲ್ಕು ಎಕರೆ ಜಾಗ ಜಾಗ ಇದ್ದವರಿಗೆ
ಏನ್ ಅನ್ಸುತ್ತೆ ನಿಮ್ಗೆ? ಹ್ಮ್
ಸಾಧನೆ ಮಾಡಿದ್ರೆ ಮಾಡ್ಬೋದು ಅಂತೇಳಿ. ನಾನೀಗ ನನಗೆ ಹೆಚ್ಚು ಕಡಿಮೆ ಒಂದು ಎರಡು ಸಾವಿರ ಅಡಿಕೆ ಗಿಡ ಇದೆ ಉಂಟು.
ಕರೆಕ್ಟ್.
ನಾನು ಅದನ್ನು ಒಬ್ಬನೇ ಮೇಂಟೈನ್ ಮಾಡ್ತಾ ಇದ್ದೇನೆ ಅಲ್ಲ, ಇಡೀ ಅಡಿಕೆ ತೆಗೆದು ಔಷಧಿ ಬಿಡುವುದು, ಅದನ್ನು ತರುವುದು, ಒಣಗಿಸುವುದು ಎಲ್ಲ ಪ್ರತಿಯೊಬ್ಬ ಒಬ್ಬನೇ ಮಾಡ್ತಾ ಇದ್ದೆ ಇದ್ದೇನೆ ಅಲ್ಲ.
ಹ್ಮ್ ಕರೆಕ್ಟ್. ಹೌದು,
ನಾನು ಈಗ ಹೇಳುವುದು ಹೇಳಿದ್ರೆ ಯಾರು ನಂಬ್ತಾರ ಇಲ್ಲ ಗೊತ್ತಿಲ್ಲ ನನಗೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಗೆ ನಾವು ಎಲ್ಲರೂ ಮಾಡಿದ್ರೆ ಜನರನ್ನು ನಾವು ತುಂಬಾ ಇದು ಮಾಡ್ಬೇಕು ಅಂತಿಲ್ಲ, ಅವಲಂಬ ಆಗಿರ್ಬೇಕು ಅಂತ ಇಲ್ಲ ಅಂತ ನನ್ನ ಅಂದಾಜು.
ಹ್ಮ್ ಕರೆಕ್ಟ್ ಕರೆಕ್ಟ್.
ಬರುವುದೂ ಇಲ್ಲ. ಈಗ ಕೂಲಿ ಕಾರ್ಮಿಕರು ಪೇಟೆಗೆ ಹೋಗುದು ಬಿಟ್ರೆ ನಮ್ಮ ಹಳ್ಳಿ ಕೆಲಸಕ್ಕೆ ಕೂಲಿ ಕಾರ್ಮಿಕ ಬರುವವರು ಬಹಳ ಕಡಿಮೆ.
ಹ್ಮ್ ಕರೆಕ್ಟ್.
ಹಾಗೆ ನಾವೇ ಮಾಡಿದ್ರೆ ಈಗ ಒಂದು ನನಗೆ ಒಂದು ಈಗ ನಾ ಎರಡು ಸಾವಿರ ಅಡಿಕೆ ಗಿಡಕ್ಕೆ ದಿನಕ್ಕೆ ಒಬ್ಬ ಕೂಲಿ ಸಂಬಳ ಬೇಕೆ.
ಹೌದು
ಒಬ್ಬನಿಗೆ ಏಳ್ನೂರು ರೂಪಾಯಿ ಹೇಳಿದಾಗ ನಮಗೆ ತಿಂಗಳಿಗೆ ಏಳು ಮೂರು ಇಪ್ಪತ್ತೊಂದು ಸಾಧಾರಣ ಒಂದು ನಿಮ್ಗೊಂದು ಇಪ್ಪತ್ತೊಂದು ಸಾವಿರ ರೂಪಾಯಿ ಸಂ ನಾವು ಕೊಡ್ಬೇಕಾಗ್ತದೆ.
ಹೌದು.
ನಾವೇ ಮಾಡಿದ್ರೆ ನಮಗೆ ಅಷ್ಟೊಂದು ಉಳಿತಾಯ ಉಳಿತಾಯ ಆಗ್ತದೆ.
ಕರೆಕ್ಟ್
ಆಮೇಲೆ ಶ್ರಮ ಪಟ್ಟರೆ ಎಲ್ಲರಿಗೆ ಹೇಳೋಣ ಅಂದ್ರೆ ಸ್ವಲ್ಪ ಅವನ ಆರೋಗ್ಯಕ್ಕೆ ಆದ್ರೂ ಸ್ವಲ್ಪ ಒಳ್ಳೆಯದು ಅಂತ ನನ್ನ ಭಾವನೆ.
ಕರೆಕ್ಟ್ ಕರೆಕ್ಟ್
ಹಾಗಾಗಿ ಎಲ್ಲ ಯುವಕರು ಈಗಿನ ಕೃಷಿಕರು ಇದಕ್ಕೆ ನಾನು ಮಾಡಿದ ಹಾಗೆ ನಾನು ಈಗ ಸ್ವಲ್ಪ ಏಜ್ ಪ್ರಾಯ ಆದವ, ಈಗ ನಮ್ಮ ಮಕ್ಕಳಿಗೊಂದು ನಾನು ಹೇಳುದು ಅಂದ್ರೆ ನೀವು ಸಹ ತೊಡಗಿಸಿಕೊಳ್ಳಿ ಅಂದ್ರೆ ಈ ಕೃಷಿಯಲ್ಲಿ ಅಂತ ಹೇಳಿ ನಾನು ಹೇಳುದಷ್ಟೇ.
ಕರೆಕ್ಟ್ ಕರೆಕ್ಟ್. ಓಕೆ ಸರ್, ಧನ್ಯವಾದಗಳು. ನೀವೊಂದು ಮಾತು ಹೇಳಿದ್ರಿ, ನೀವು ನಂಬ್ತಾರ ಅಂತೇಳಿ. ನೋಡಿ, ನನಗೆ ನಂಬಿಕೆ ಇದೆ, ನಾನು ಒಳ್ಳೆಯವನು, ಅದರಿಂದ ನನಗೆ ಒಳ್ಳೆಯವರೆಲ್ಲರೂ ಕಾಣ್ತಾರೆ.
ಹೌದೌದು
ನಾನು ದಗಲಬಾಜಿ, ನಾನು ಕೆಟ್ಟವನು, ನಾನು ಥರ್ಡ್ ರೇಟ್ ಆದ್ರೆ ಎಲ್ಲರೂ ನಂಗೆ ಹಾಗೆ ಕಾಣ್ತಾರೆ.
ಹೌದೌದು.
ನೀವು ಮಾಡೋ ಒಳ್ಳೆ ಕೆಲಸ ಯಾರ್ಯಾರು ಒಳ್ಳೆ ವೀಕ್ಷಕರಿದ್ದಾರೆ ಅವ್ರಿಗೆಲ್ರಿಗೂ ಒಳ್ಳೇದ್ ರೀತಿ ಕಾಣ್ತದೆ ಅಂತ ಹೇಳ್ತಾ Sampoorna Sahaja Krishi.
ಆಮೇಲೆ ನಾನು ಇದು ನಮ್ಮ ದೇವಸ್ಥಾನದಲ್ಲಿ ಯಾವಾಗ ತೊಡಗಿಕೊಂಡಿದ್ದೇನೆ.
ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಹೆಚ್ಚಾಗಿ ನಾನು ಇಲ್ಲಿ ನನ್ನ ಕೃಷಿಯನ್ನೇ ನಾನು ನೋಡಿಕೊಂಡು ಇರುವುದಿಲ್ಲ.
ಹೌದು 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 ಹೌದು.
ದೇವಸ್ಥಾನ ಹೋಗ್ತಾ ಇದ್ದೇನೆ. ನಮ್ಮ ಸಮಾಜದಲ್ಲಿ ಪ್ರತಿಯೊಂದು ಮನೆಗೆ ಏನಾದ್ರೂ ಸಹ ನನಗೆ ಅದೊಂದು ಬಹಳ ಬೇಸರ ಆಗ್ತದೆ.
ಓಕೆ
ಪ್ರತಿಯೊಂದು ಮನೆಗೆ ಹೋಗ್ತೇನೆ ನಾನು. ಎಂತ ಕಷ್ಟ ಬಂದರೂ ಇಂಥ ಕರೀರಿ ನಮ್ಮನ್ನು ಅಂತ ಹೇಳಿ ನಾನು ಹೋಗ್ತಾ ಇದ್ದೇನೆ.
ಓಕೆ ಸರ್, ಧನ್ಯವಾದಗಳು.
ನಮಸ್ತೆ.